ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಈ ಮಂಡಿ ನೋವಿದ್ದವರಲ್ಲಿ ಏನಾಗುತ್ತೆ ಅಂದರೆ, ಮೇಲೆ ಮೆಟ್ಟಿಲನ್ನು ಹತ್ತೋದು ಮತ್ತು ಮೆಟ್ಟಿಲನ್ನು ಇಳಿಯೋದು ಒಂದು ದೊಡ್ಡ ಸಾಹಸವೇ ಸರಿ. ಅಂದರೆ ಅವರಿಗೆ ಪ್ರತಿ ಸಲ ಒಂದು ಮೆಟ್ಟಿಲು ಕಂಡಾಗ ಅಥವಾ ಸ್ಟೆಪ್ಸ್ ಕಂಡಾಗ ಅಯ್ಯೋ ಇದನ್ನು ಹೇಗೆ ಹತ್ತಬೇಕಪ್ಪ ಅಂತ ಯೋಚನೆ ಆಗುತ್ತೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಮಂಡಿ ನೋವಿದ್ದವರಿಗೆ ಅಥವಾ kneepain ಏನಿದೆ ಅವರಿಗೆ ಹೇಗೆ ನೋವಿಲ್ಲದೆ ಈ ಮೆಟ್ಟಿಲನ್ನು ಹತ್ತಬಹುದು, ಹೇಗೆ ಇಳಿಬಹುದು ಮತ್ತು ಈ ಮಂಡಿ ನೋವಿಗೆ ಮನೆಯಲ್ಲಿ ಏನನ್ನು ಪರಿಹಾರವನ್ನು ಕಂಡುಕೊಳ್ಬೋದು, ಸಿಂಪಲ್ ವಿಧಾನ ಅಂದರೆ ಒಂದು ಸಿಂಪಲ್ ಆದ ಚೇಂಜಿಂದ ನೀವು ಹೇಗೆ ಒಂದು ಹ್ಯೂಜ್ ಡಿಫ್ರೆನ್ಸನ್ನು ಕ್ರಿಯೇಟ್ ಮಾಡ್ಬೋದು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೊ ನಮಗೆ ಮಂಡಿ ನೋವಿದ್ದಾಗ ಏನಾಗುತ್ತೆ ಅಂದರೆ, ಮೆಟ್ಲು ಹತ್ತುವಾಗ ಯಾಕೆ ನೋವು ಬರುತ್ತೆ ಅಥವಾ ಏನೋ ಕುತ್ಕೊಂಡು ಏಳುವಾಗ ಯಾಕೆ ಮಂಡಿಯಲ್ಲಿ ನೋವು ಬರುವಂಥದ್ದು ಅಂದರೆ, ನಾರ್ಮಲಿ ಈಗ ಮೆಟ್ಲು ಹತ್ತುವಾಗ ಏನಾಗುತ್ತೆ, ಮೆಟ್ಲು ಹತ್ತಿದಾಗ ನಮ್ಮ ನೀ ಏನಿದೆ ಮಂಡಿ, ಅದು ನಮ್ಮ ಭಾರವನ್ನು ಮತ್ತು ತಗೊಳ್ಳುವಂಥದ್ದು ಅಥವಾ ಭಾರವನ್ನು ತಗೊಳ್ಳೋಕ್ಕೆ ಇನ್ನು ಹೆಚ್ಚಿಗೆ ಕೆಲಸವನ್ನು ಮಾಡಬೇಕಾಗುತ್ತೆ, ಪ್ರೆಷರ್ ಬೀಳುತ್ತೆ ಆಗ. ಸೊ ಆಗೇನಾಗುತ್ತೆ, ನಿಮ್ಮ ಸುತ್ತಮುತ್ತಲಿನ ಏನು ಮಾಂಸಖಂಡಗಳು ಸರಿಯಾಗಿ ಸ್ಟ್ರಾಂಗ್ ಇಲ್ಲ ಅಂದರೆ, ಅಥವಾ ನಾರ್ಮಲಿ ಏನು ಸವೆತ ಹೋಗುತ್ತೆ ನೋಡಿ ನಿಮ್ಮ ಮಂಡಿ, ಆಗ ಕೂಡ ಇದು ನಿಮಗೆ ನೋವು ಕಾಣಿಸ್ಕೊಳ್ಳುತ್ತೆ. ನಾರ್ಮಲಿ ಮೆಟ್ಲು ಹತ್ತುವಾಗ, ಇಳುವಾಗ, ಕುತ್ಕೊಂಡು ಏಳುವಾಗ ಇದೆಲ್ಲ ಜಾಸ್ತಿ ನಿಮ್ಮ ಮಂಡಿಯ ಮೇಲೆ ಒತ್ತಡ ಬರ್ತದೆ, ಆಗ ನಿಮಗೆ ನೋವು ಕಾಣಿಸ್ಕೊಳ್ಳುವಂಥದ್ದು. ಹಾಗಿದ್ರೆ ಈಗ ಮೆಟ್ಟಿಲದ ಹೇಗೆ ಹತ್ತೋದು ಅಂತ ನೋಡೋಣ. ನಾರ್ಮಲಿ ಮೆಟ್ಲನ್ನು ಹತ್ತಬೇಕಾದ್ರೆ ಸೈಡಿಗೆ ರೇಲಿಂಗ್ಸ್ ಇದೆ ಅಥವಾ ಏನು ಹಿಡ್ಕೊಳ್ಳೋಕೆ ಏನಾದರೂ ಇದೆ ಅಂದರೆ ತುಂಬ ಒಳ್ಳೆಯದು. ಹೇಗೆ ಹತ್ಬೋದು ಅಂತ ನೋಡೋಣ. ಫಸ್ಟ್ ಏನು ಮಾಡಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಬಲಗಡೆ ಕಾಲಲ್ಲಿ ನೋವಿದೆ, ರೈಟ್ ಸೈಡ್ ಕಾಲಲ್ಲಿ ಮಂಡಿಯಲ್ಲಿ ನೋವಿರುವಂಥದ್ದು, ಲೆಫ್ಟ್ ಸೈಡ್ ಮಂಡಿಯಲ್ಲಿ ನೋವು ಇಲ್ಲ, ಆಯಿತಾ, ಅಂದರೆ ಸ್ವಲ್ಪ ಕಡಿಮೆ ಇದೆ ಅಥವಾ ಇಲ್ಲ ಅಂತ ಅಂದ್ಕೊಳ್ಳಿ. ಸೊ ಈ ಬಲಗಡೆ ಏನಿದೆ, ಬಲಗಡೆ ನಿಮಗೆ ಈ ರೇಲಿಂಗ್ಸ್ ಅಥವಾ ಹಿಡಿಕೆಯನ್ನು ಹಿಡಿದು ಸ್ವಲ್ಪ ಅದ್ರ ಮೇಲೆ ಭಾರ ಹಾಕುವಂಥದ್ದು. ಎರಡು ಕಾಲು ಈಗ ಒಂದೇ ಸ್ಟೆಪ್ಪಲ್ಲಿದೆ ಅಂತ ಅಂದ್ಕೊಳ್ಳಿ. ಸೊ ಮೇಲೆ ಇದ್ರ ಮೇಲೆ ಸ್ವಲ್ಪ ಭಾರ ಹಾಕಿ, ಯಾವ ಕಾಲಲ್ಲಿ ಯಾವ ಮಂಡಿಯಲ್ಲಿ ನೋವಿಲ್ಲ ನೋಡಿ, ಎಡಗಡೆ ಕಾಲಲ್ಲಿ ನೋವಿಲ್ಲ ಅಂತ ಅಂದ್ಕೊಳ್ಳೋಣ. ಸೊ ಆ ಕಾಲನ್ನು ಮೇಲೆ ಇಡುವಂಥದ್ದು. ಸೊ ಮೇಲೆ ಕಂಪ್ಲೀಟಾಗಿ ಇಡಬೇಕು, ಅಂದರೆ ಕಂಪ್ಲೀಟಾಗಿ ಇಟ್ಟು ಇದ್ರ ಮೇಲೆ ಸ್ವಲ್ಪ ಭಾರ ಹಾಕಿ, ಅಂದರೆ ಇದ್ರ ಮೇಲೆ ಸ್ವಲ್ಪ ನಮ್ಮ ಫೋರ್ಸನ್ನು ಹಾಕಿ ಈ ಕಾಲನ್ನೇ ಮೇಲೆ ಇಡುವಂಥದ್ದು. ಮೇಲೆ ಇಟ್ಟು ನೆಕ್ಸ್ಟು ಮತ್ತೊಂದು ಕಾಲನ್ನು ಮೇಲೆ ಇಡುವಂಥದ್ದು, ಅಂದರೆ ನಿಮಗೆ ಯಾವ ಕಾಲಲ್ಲಿ ನೋವಿದೆಯೋ ಆ ಕಾಲನ್ನು ಹೀಗೆ ಅಂದ್ಕೊಡಿ. ಅಂದರೆ ಒಳ್ಳೆಯವ್ರ ಮೇಲೆ ಬರ್ತಾರೆ ಅಂತ ಅಂದ್ಕೊಂಡ್ರೆ ಇದು ನಿಮ್ಗೆ ಆಗ್ಬೋದು. ಸೊ ನಿಮಗೆ ಸರಿ ಇರುವ ಕಾಲು ಅಥವಾ ಸ್ವಲ್ಪ ಕಡಿಮೆ ನೋವಿರುವ ಕಾಲನ್ನು ಮೇಲೆ ಇಟ್ಟು ಇದನ್ನು ಈ ಕಡೆಯ ಸಪೋರ್ಟ್ ತಗೊಂಡು ಮತ್ತೆ ಮತ್ತೆ ಈ ಕಾಲನ್ನು ಮೇಲೆ ಇಡುವಂಥದ್ದು. ಸೊ ಮತ್ತೆ ಮೇಲಿಟ್ಟು ಮತ್ತೆ ನೆಕ್ಸ್ಟ್ ಸ್ಟೆಪ್ ತೊಗೊಳ್ಬೇಕು, ಬಿಟ್ಟರೆ ಒಂದು ಸ್ಟೆಪ್ ಇಲ್ಲಿ, ಒಂದು ಸ್ಟೆಪ್ ಇಲ್ಲಿ, ಒಂದು ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಹಾಗೆ ಮಾಡುವ ಹಾಗೆ ಇಲ್ಲ, ಅಲ್ಟರ್ನೇಟ್ ಮಾಡುವ ಹಾಗೆ ಇಲ್ಲ. ಸೊ ಈಗ ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನಾರ್ಮಲಿ ನಮ್ಮ ನೋವಿರುವ ಮಂಡಿ ಏನಿದೆ ಅಥವಾ ನೋವಿರುವ ಸೈಡ್ ಏನಿದೆ ನೋಡಿ, ಆ ಮಂಡಿಯನ್ನು ಬೆಂಡ್ ಮಾಡಬೇಕಂತ ಇಲ್ಲ. ಯಾವಾಗ ನಾವು ಅದನ್ನು ಮಡಚ್ತೀವಿ ಅಥವಾ ಬೆಂಡ್ ಮಾಡ್ತೀವಿ ನೋಡಿ, ಆಗ ನಿಮಗೆ ಜಾಸ್ತಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಇದನ್ನು ನಾವು ಸ್ಟ್ರೇಟಾಗಿ ಇಡ್ಬೋದು. ಸೊ ಹೀಗೆ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ನಿಮಗೆ ಹತ್ತುವಾಗ ಏನು ತುಂಬ ನೋವಿದೆ ನೋಡಿ, ಆ ನೋವು ಕಡಿಮೆ ಆಗುತ್ತೆ. ಮತ್ತು ಅಂದರೆ ನಿಮಗೆ ನೋವು ಆಗದೆ ಹೋಗುವಂಥದ್ದು, ಹತ್ತುವಾಗ ನಿಮಗೆ ನೋವಿರೋದಿಲ್ಲ. ಸಹ ಹಾಗೆ. ಆದರೆ ಒಂದು ಸ್ಮಾಲ್ ಡಿಫ್ರೆನ್ಸ್ ಅಂದರೆ ಉಲ್ಟಾ, ಅಂದರೆ ಯಾವ ಕಾಲಲ್ಲಿ ನಿಮಗೆ ನೋವಿದೆ ನೋಡಿ, ಅದನ್ನು ಕೆಳಗೆ ಮೊದಲಿಡುವಂಥದ್ದು. ಅದಾದಮೇಲೆ ಅದು ಏನು ನಿಮಗೆ ಸಪೋರ್ಟಿಗೆ ಏನಾದರೂ ರೇಲಿಂಗ್ಸ್ ಇದೆ ಅಂದರೆ ಅದ್ರ ಮೇಲೆ ಸ್ವಲ್ಪ ನೀವು ವಾಲ್ಬೋದು ಅಥವಾ ಅದನ್ನು ಸಪೋರ್ಟ್ ತೊಗೊಂಡು ಹೀಗೆ ಮಾಡೋದ್ರಿಂದ ನಿಮಗೆ ಮೆಟ್ಲು ಹತ್ತುವಾಗ ಇಳಿಯುವಾಗ ನೋವಿರೋದಿಲ್ಲ. ಆದರೆ ಒಂದು ಕ್ವಶನ್ ಅಂದರೆ, ಓಕೆ, ಒಂದು ಮಂಡಿಯಲ್ಲಿ ನೋವಿಲ್ಲ ಅಂದರೆ ಇನ್ನೊಂದು ಮಂಡಿನ ಯೂಸ್ ಮಾಡ್ಬೋದು. ಆದರೆ ಎರಡು ಮಂಡಿಯಲ್ಲಿ ನೋವಿದ್ರೆ ಏನು ಮಾಡೋದು? ಏನು ಮಾಡ್ಬೋದು ಅಂದರೆ, ಒಂದು ನೀವು ಏನಾದರೂ ಒಂದು ಏನು ಸ್ಟಿಕ್ ಅಥವಾ ಏನು ಕೇನ್ ಅಂತ ಹೇಳ್ತೀವಿ, ಅದನ್ನು ನೀವು ಸಪೋರ್ಟಿಗೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಏನು ಮಾಡ್ಬೋದು ಅಂದರೆ, ಫಾರ್ ಎಕ್ಸಾಂಪಲ್ ಮತ್ತೆ ರೈಟ್ ಸೈಡ್ ಅಂದರೆ ಬಲಗಡೆ ಕಾಲಲ್ಲಿ ನೋವಿದೆ, ಎಡಗಡೆ ಕಾಲಲ್ಲಿ ಸ್ವಲ್ಪ ಕಡಿಮೆ ನೋವಿದೆ ಅಂತ ಅಂದ್ಕೊಳ್ಳೋಣ. ಎರಡು ಕಾಲಲ್ಲಿ ನೋವಿದೆ ಅಂದರೆ ಎರಡು ಮಂಡಿಯಲ್ಲಿ ನೋವಿದೆ, ಆದರೆ ಬಲಗಡೆ ಮಂಡಿಯಲ್ಲಿ 60% ನೋವಿದೆ ಅಂತ ಅಂದ್ಕೊಳ್ಳೋಣ, ಎಡಗಡೆ ಮಂಡಿಯಲ್ಲಿ 40% ನೋವಿದೆ ಅಂತ ಅಂದ್ಕೊಳ್ಳೋಣ. ಸೊ ಏನು ಮಾಡ್ಬೋದು ಅಂದರೆ, ನೀವು ಯಾವಾಗ ಎಡಗಡೆ ಮಂಡಿಯಲ್ಲಿ ಕಡಿಮೆ ನೋವಿದೆ ನೋಡಿ, ಸೊ ಎಡಗಡೆ ಮಂಡಿಯನ್ನು 40% ಪೇನ್ ಇರುವ ಮಂಡಿಯನ್ನು ಮೇಲೆ ಇಡುವಂಥದ್ದು. ಸೊ ಬಲಗಡೆ ಏನಿದೆ, ಬಲಗಡೆ ನಿಮಗೆ ಸಪೋರ್ಟಿಗೆ ಕೇನ್ ಅಥವಾ ಸ್ಟಿಕ್ಕನ್ನು ಇಟ್ಕೊಳ್ಳುವಂಥದ್ದು. ಸೊ ಎಡಗಡೆ ಏನಿದೆ ನಿಮಗೆ ಇದಿದೆ, ನಿಮ್ಮ ರೇಲಿಂಗ್ಸ್ ಅಥವಾ ಏನೋ ಹಿಡ್ಕೊಳ್ಳೋಕ್ಕಿದೆ ಅಂದರೆ ಎಡಗಡೆ ನೀವು ಸಪೋರ್ಟಿನಿಂದ ರೇಲಿಂಗ್ಸ್ನ ಹಿಡ್ಕೊಂಡು ಬಲಗಡೆ ನಿಮ್ಮ ಹತ್ರ ಕೇನ್ ಇರುತ್ತೆ, ಸ್ಟಿಕ್ ಇರುತ್ತೆ. ಯಾವ ಕಾಲಿಗೆ ಸ್ವಲ್ಪ ಕಡಿಮೆ ನೋವಿದೆ ಅದನ್ನು ಫಸ್ಟ್ ಮೇಲೆ ಇಟ್ಟು ಮತ್ತು ಜಾಸ್ತಿ ನೋವಿರುವ ಕಾಲನ್ನು ಮೇಲೆ ಇಡುವಂಥದ್ದು.
ಇಳಿಯೋದು ಕೂಡ ಹಾಗೆ, ಯಾವ ಕಾಲು ನಿಮಗೆ ಜಾಸ್ತಿ ನೋವಿದೆಯೋ ಇಳಿಯುವಾಗ ಆ ಕಾಲನ್ನು ಮೊದಲು ಇಟ್ಟು, ಯಾವ ಕಾಲಲ್ಲಿ ಕಡಿಮೆ ನೋವಿದೆಯೋ ಆ ಕಾಲನ್ನು ಮತ್ತೆ ಇಡುವಂಥದ್ದು.
ಸೊ ಮತ್ತೇನು ಮಾಡ್ಬೋದು ಅಂದರೆ ಸ್ವಲ್ಪ ಸೈಡಾಗಿ ಹತ್ಬೋದು, ಸೈಡಲ್ಲಿ ಇಳಿಬೋದು. ಯಾಕೆಂದರೆ ತುಂಬ ನೇರವಾಗಿ ಮೇಲೆ ಹತ್ತಿರ ಸ್ವಲ್ಪ ನೋವಾಗುತ್ತೆ. ಸೊ ಸ್ವಲ್ಪ ಸೈಡಲ್ಲಿ ಹತ್ತೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಕಾಲನ್ನು ತುಂಬ ಮಂಡಿಯನ್ನು ಬಗ್ಗಿಸುವ ಅವಶ್ಯಕತೆ ಬೀಳೋದಿಲ್ಲ. ಸೊ ಅದು ಕಡಿಮೆ ಆಗುತ್ತೆ. ಸೊ ಸೈಡಿಂದ ಸಹ ನೀವು ನಿಧಾನವಾಗಿ ಯಾವ ಕಾಲಿಗೆ ಕಡಿಮೆ ನೋವಿದೆ ನೋಡಿ ಆ ಕಾಲನ್ನು ಇಡುವಂಥದ್ದು, ಮತ್ತು ಜಾಸ್ತಿ ನೋವಿರುವ ಕಾಲನ್ನು ಮತ್ತೆ ಇಡುವಂಥದ್ದು. ಸೊ ಈ ಸೈಡ್ ವಾಕಿಂಗ್ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ.
ನಿಮಗೆ ಊತ ಇದೆ, ಉರಿಯೂತ ಇದೆ ಅಥವಾ ಸ್ವೆಲ್ಲಿಂಗ್ ಹೊರಗಡೆಯಿಂದ ಊತ ಕಾಣಿಸ್ತಾ ಇದೆ ಅಂದರೆ ನೀವು ಕೋಲ್ಡ್ ಪ್ಯಾಕ್ ಅಂದರೆ ಐಸ್ ಪ್ಯಾಕನ್ನು ಇಡ್ಬೋದು. ಅಂದರೆ ಮನೆಯಲ್ಲಿ ಏನು ಐಸ್ ಇರುತ್ತೆ ನೋಡಿ, ಅದನ್ನು ಒಂದು ಟವೆಲ್ಗೆ ಹಾಕಿ ಅದನ್ನು ನಿಮ್ಮ ಕಾಲಲ್ಲಿ ಇಟ್ಕೊಳ್ಳುವಂಥದ್ದು. ಇದು ನೀವು 5ರಿಂದ ಒಂದು 7 ನಿಮಿಷ ಇಟ್ಕೊಳ್ಬೋದು. ಅಂದರೆ ಕಂಪ್ಲೀಟಾಗಿ 7 ನಿಮಿಷ ಇಡುವಂಥದ್ದಲ್ಲ, ಸ್ವಲ್ಪ ಹೊತ್ತು ಇಡುವಂಥದ್ದು. ತುಂಬ ಜಾಸ್ತಿ ತಣ್ಣಗಾದರೆ ತೆಗೆದು ಮತ್ತೆ ಇಡುವಂಥದ್ದು. ಮತ್ತು ಹಾಟ್ ಪ್ಯಾಕ್ ಅಂದರೆ ನಿಮಗೆ ಸುತ್ತಲೂ ಜಾಯಿಂಟ್ ಏನಿದೆ ಅದು ಕೆಲವೊಮ್ಮೆ ಸ್ಟಿಫ್ ಆಗಿ ಬಿಡುತ್ತೆ, ಅಂದರೆ ಟೈಟ್ ಆಗುತ್ತೆ. ಸೊ ಹಾಟ್ ಪ್ಯಾಕನ್ನು ಕೂಡ ನೀವು 5ರಿಂದ 10 ನಿಮಿಷ ಬೆಳಗ್ಗೆ ಸಂಜೆ ಇಡುವಂಥದ್ದು. ಮತ್ತು ತುಂಬ ನೋವಿದೆ ಅಂದರೆ ಏನು ಮಾಡ್ಬೋದು ಅಂದರೆ ಮಂಡಿಯ ಕೆಳಗೆ ಒಂದು ಟವೆಲ್ ರೋಲ್ ಅಂದರೆ ಒಂದು ರೋಲನ್ನು ಇಟ್ಟು ಆ ಮಂಡಿಯನ್ನು ಪ್ರೆಸ್ ಮಾಡುವಂಥದ್ದು. ಸೊ ಆ ಮಂಡಿಯನ್ನು ಪ್ರೆಸ್ ಮಾಡೋದ್ರಿಂದ ಆ ಸುತ್ತಮುತ್ತ ಇರುವ ಏನು ಮಾಂಸಖಂಡಗಳಿವೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಯಾಕೆಂದರೆ ಅದು ನೋವಿನಿಂದಾಗಿ ಅದು ಅದರ ಕೆಲಸ ಮರ್ತಿದೆ. ಯಾಕೆಂದರೆ ಈ ಮಾಂಸಖಂಡಗಳು ನಾನು ಹೇಳ್ದಾಗೆ ಯಾಕೆ ಬೇಕು ಅಂದರೆ ಈ ನೀ ಜಾಯಿಂಟ್ ಏನಿದೆ ಅದನ್ನು ಫುಲ್ ಕರೆಕ್ಟಾದ ಪೊಸಿಷನಲ್ಲಿ ಹಿಡ್ಕೊಂಡಿರೋದೇ ಈ ಮಾಂಸಖಂಡಗಳು. ಸೊ ಇದು ಯಾವಾಗ ವೀಕ್ ಆಗುತ್ತೆ ನೋಡಿ, ಆಗ ನಿಮ್ಮ ಜಾಯಿಂಟಿನ ಮೇಲೆ ಜಾಸ್ತಿ ಒತ್ತಡ ಬೀಳುವಂಥದ್ದು. ಸೊ ಈ ಮಂಡಿಯನ್ನು ಆ ಬಟ್ಟೆಗೆ ಅಥವಾ ಈ ಬೆಡ್ಶೀಟ್ ಅಥವಾ ಈ ಟವೆಲ್ ರೋಲಿಗೆ ಪ್ರೆಸ್ ಮಾಡೋದ್ರಿಂದ ಇದು ನಿಮಗೆ ಬಲ ಬರುತ್ತೆ. ಇದನ್ನು ನೀವು ಹೀಗೆ ಪ್ರೆಸ್ ಮಾಡಿ 20ರಿಂದ 25 ಸೆಕೆಂಡ್ ಹಾಗೆ ಪ್ರೆಸ್ ಮಾಡಿ ಇಟ್ಕೊಳ್ಳುವಂಥದ್ದು. ನೆಕ್ಸ್ಟ್ ಮತ್ತೆ ರಿಲ್ಯಾಕ್ಸ್ ಮಾಡುವಂಥದ್ದು, ಮತ್ತೆ ಪ್ರೆಸ್ ಮಾಡುವಂಥದ್ದು. ಹೀಗೆ ನೀವು 15ರಿಂದ 20 ಬಾರಿ ಮಾಡ್ಬೋದು. ಬೆಳಗ್ಗೆ ಸಂಜೆ 15ರಿಂದ 20 ಬಾರಿ ಮಾಡ್ಬೋದು. ಮತ್ತು ಇದೆಲ್ಲದ್ರ ಜೊತೆ ನಿಮ್ಮ ಮಂಡಿಯ ಆರೋಗ್ಯ ಅಥವಾ ನಿಮ್ಮ ನೀ ಜಾಯಿಂಟ್ ಏನಿದೆ ಅದರ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನೀವು ಸರಿಯಾದ ಆಹಾರವನ್ನು ತಿನ್ನುವಂಥದ್ದು, ಸರಿಯಾಗಿ ಎಕ್ಸಸೈಸ್ ಮಾಡುವಂಥದ್ದು. ನೋವಿದೆ ಅಂದರೆ ಕೋಕೋನಟ್ ಆಯಿಲ್ ಅಂದರೆ ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೋದು. ಏನು ಮಾಡ್ಬೋದು ಅಂದರೆ ರಾತ್ರಿ ಮಲಗುವಾಗ ಆ ಒಂದು ಗ್ಲಾಸ್ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ನಿಮ್ಮ ಜಾಯಿಂಟ್ ಹೆಲ್ತ್ ಇರ್ಬೋದು, ಏನು ಇನ್ಫ್ಲಮೇಷನ್ ಆದರೆ ಊತಕ್ಕೆ, ಇದೆಲ್ಲದಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಸೊ ಇದನ್ನೆಲ್ಲ ನೀವು ಮಾಡೋದ್ರಿಂದ ಈ ಮಂಡಿ ನೋವನ್ನು ಸ್ವಲ್ಪ ಹಂತದಲ್ಲಿ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.